ಚುನಾವಣಾ ನೀತಿ ಸಂಹಿತೆಯ ಹೆಸರಲ್ಲಿ ಕೆಲವು ಅಧಿಕಾರಿಗಳು ಕಾರ್ಯಕ್ರಮಗಳಿಗೆ ಅಡ್ಡಿಪಡಿಸುವ ಮೂಲಕ ದರ್ಬಾರ್ ನಡೆಸ್ತಾ ಇದ್ದಾರೆ ಅಂತ ಮುಖ್ಯಮಂತ್ರಿಗಳ ಸಂಸದೀಯ ಕಾರ್ಯದರ್ಶಿ ಐವನ್ ಡಿಸೋಜಾ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮಂಗಳೂರಿನ ಕಾಂಗ್ರೆಸ್ ಕಚೇರಿಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ರಾಜ್ಯದಲ್ಲಿನ್ನೂ ಸರ್ಕಾರ ಅಸ್ತಿತ್ವದಲ್ಲಿದೆ ಅನ್ನೋದನ್ನ ತಿಳಿದುಕೊಂಡು ಅಧಿಕಾರಿಗಳು ತಮ್ಮ ಮಿತಿಯೊಳಗೆ ಕಾರ್ಯನಿರ್ವಹಿಸಬೇಕು ಎಂದಿದ್ದಾರೆ. ಶಾಂತಿಯುತ ಮತದಾನಕ್ಕೆ ಕಾಂಗ್ರೆಸ್ ಪಕ್ಷ ಜಿಲ್ಲಾಡಳಿತಕ್ಕೆ ಸಂಪೂರ್ಣ ಸಹಕಾರ ನೀಡಲಿದೆ. ಆದರೆ ನೀತಿ ಸಂಹಿತೆಯ ಹೆಸರಲ್ಲಿ ಅಧಿಕಾರಿಗಳು ದರ್ಬಾರ್ ನಡೆಸಲು ಅವಕಾಶ ನೀಡೋದಿಲ್ಲ. ಜಿಲ್ಲೆಯಲ್ಲಿ ನಡೆಯುವ ಸಾಮಾಜಿಕ, ಧಾರ್ಮಿಕ, ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಅನುಮತಿ ನೀಡಲು ಅಲೆದಾಡಿಸೋದು, ರಾಜಕಾರಣಿಗಳು ಜನಪ್ರತಿನಿಧಿಗಳನ್ನ ವೇದಿಕೆಗೆ ಕರೀಬಾರದು ಅಂತ ಒತ್ತಾಯಿಸೋದು, ಆಮಂತ್ರಣ ಪತ್ರಿಕೆಯಲ್ಲಿ ಹೆಸರು ಹಾಕಬಾರದು ಅಂತ ಸೂಚನೆ ನೀಡೋದು, ಮದುವೆ ಆಮಂತ್ರಣ ಪತ್ರಿಕೆ ಮುದ್ರಿಸಲು ಅಡ್ಡಿಪಡಿಸೋದು ಇತ್ಯಾದಿ ದೂರುಗಳು ಬಂದಿವೆ. ಚುನಾವಣೆ ಅನ್ನೋದು ಸಾರ್ವತ್ರಿಕ ಹಬ್ಬವಾಗಿದೆ. ಜನ ತಮ್ಮ ಪಾತ್ರ ಏನು ಅನ್ನೋದನ್ನ ಪರಸ್ಪರ ಸಂವಹನ ನಡೆಸೋ ಮುಕ್ತ ಅವಕಾಶ ಅವರಿಗೆ ಇರಬೇಕು. ಅದು ಬಿಟ್ಟು ಚುನಾವಣೆ ಅನ್ನೋದು ತುರ್ತು ಪರಿಸ್ಥಿತಿ ಅನ್ನೋ ಹಾಗೆ ಅಧಿಕಾರಿಗಳು ಬಿಂಬಿಸ್ತಾ ಇರೋದು ಸರಿಯಲ್ಲ. ಈ ಬಗ್ಗೆ ಈಗಾಗಲೇ ಜಿಲ್ಲಾ ಚುನಾವಣಾಧಿಕಾರಿಗಳ ಗಮನಕ್ಕೆ ತರಲಾಗಿದೆ. ತಕ್ಷಣ ಎಲ್ಲ ರಾಜಕೀಯ ಪಕ್ಷಗಳ ಮುಖಂಡರ ಸಭೆ ನಡೆಸಿ ಅಧೀನ ಅಧಿಕಾರಿಗಳಿಗೆ ಸೂಕ್ತ ನಿರ್ದೇಶನ ನೀಡಬೇಕು ಎಂದರು. ಇನ್ನು ಕಾರ್ಯಕ್ರಮಗಳ ಮೂಲಕ ರಾಜಕಾರಣಿಗಳು ಆಸೆ ಆಮಿಷ ಒಡಬಾರದು ಅನ್ನೋದನ್ನ ಒಪ್ಪುತ್ತೇನೆ. ಆದರೆ ನೀತಿ ಸಂಹಿತೆಯ ಹೆಸರಲ್ಲಿ ಜನರ ಶೋಷಣೆ ಮಾಡೋದನ್ನ ಸಹಿಸಲು ಸಾಧ್ಯವಿಲ್ಲ. ಪೊಳಲಿ ದೇವಸ್ಥಾನದ ಕಾರ್ಯಕ್ರಮಕ್ಕೆ ಶುಭ ಕೋರಿ ಹಾಕಲಾದ ಬ್ಯಾನರ್, ಪೋಸ್ಟರ್ಗಳನ್ನ ನಿರ್ದಾಕ್ಷಿಣ್ಯವಾಗಿ ತೆಗೆಯಲಾಗಿದೆ. ಹಾಗೆ ಕಿತ್ತೊಗೆದು ಅವಮಾನಿಸುವ ಬದಲು ಅವುಗಳಿಗೆ ಸ್ಟಿಕ್ಕರ್ ಅಂಟಿಸಲಿ ಎಂದ ಐವನ್ ಡಿಸೋಜಾ, ಯಾವುದೇ ಕಾರಣಕ್ಕೂ ಧಾರ್ಮಿಕ ಮತ್ತು ಸಾಮಾಜಿಕ ಮತ್ತು ಮನೆಗಳಲ್ಲಿ ನಡೆಯುವ ಕಾರ್ಯಕ್ರಮಗಳಿಗೆ ಅಡ್ಡಿಪಡಿಸಬಾರದು. ಸಿಂಗಲ್ ವಿಂಡೋ ತೆರೆಯುವ ಮೂಲಕ ಎಲ್ಲವೂ ಒಂದೇ ಕಡೆ ಅನುಮತಿ ಸಿಗುವಂತಹ ವ್ಯವಸ್ಥೆ ಕಲ್ಪಿಸಬೇಕು ಅಂತ ಹೇಳಿದ್ದಾರೆ.
ಮತ್ತು ಕೆಲವುಗಳ ಬೋರ್ಡ್ಗಳು ಇರ್ತವೆ, ಕೆಲವು ಯಾರು ಯಾರು ಚುನಾವಣೆಗೆ ಬಸ್ ಸ್ಟ್ಯಾಂಡು ಅಥವಾ ಬೇರೆ ಬೇರೆ ಮಾಡಿದ್ರು ಅವರದರ ಮುಂದೆ ನೀವು ಸ್ಟಿಕ್ಕರ್ ಹಾಕಿ ಬಂದ್ ಮಾಡಿ, ಬದಲಿಗೆ ಅದನ್ನು ಹರಿದು ಬಿಸಾಡೋದು, ಅಗೌರವ ತೋರುವಂಥದ್ದು ಅಧಿಕಾರಿಗಳ ಕ್ರಮ ಅಲ್ಲ ಅಂತ ಹೇಳೋದನ್ನು ತಮ್ಮ ಗಮನಕ್ಕೆ, ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಮತ್ತೆ ಪರ್ಮಿಷನ್ ಬೇಕಾ ಬೇಕು ತಗೊಳ್ಳಿ, ಬಟ್ ಸಿಂಗಲ್ ವಿಂಡೋ ಮಾಡಿ, ಎಲ್ಲಿ ತಗೊಳ್ಬೇಕು ಏನು ತಗೊಳ್ಬೇಕಂತ ಸ್ಪಷ್ಟವಾಗಿ ಹೇಳಿ. ಮದುವೆ ಕಾರ್ಯಕ್ರಮಗಳಿಗೆ, ಧಾರ್ಮಿಕ ಕಾರ್ಯಕ್ರಮಗಳಿಗೆ ಅಥವಾ ಮನೆಯಲ್ಲಿ ನಡೆಯುವಂಥ ಕಾರ್ಯಕ್ರಮಗಳಿಗೆ ಹೇಗೆ ಎಲ್ಲಿ ತಗೊಳ್ಬೇಕು ಅಂತ ಹೇಳೋದು ಸಿಂಗಲ್ ವಿಂಡೋ ಮಾಡಿ. ಪ್ರತಿಯೊಂದಕ್ಕೂ ಪೊಲೀಸ್ ಹತ್ರ ಹೋಗಿ ಅಂದರೆ ಅಲ್ಲಿ ಹೋದ ಕೂಡಲೇ ಸಬ್ ಇನ್ಸ್ಪೆಕ್ಟರ್ ಇಲ್ಲ, ಸಬ್ ಇನ್ಸ್ಪೆಕ್ಟರ್ಗೆ ಹೋದರೆ ಇನ್ಸ್ಪೆಕ್ಟರ್ ಇಲ್ಲ, ಇನ್ಸ್ಪೆಕ್ಟರ್ಗೆ ಹೋದರೆ ಹೆಡ್ ಕಾನ್ಸ್ಟೇಬಲ್ ಇಲ್ಲ. ಕಾದು ಕಾದು ಅವರ ಕಾರ್ಯಕ್ರಮಕ್ಕೆ ಅಡ್ಡಿ ತರುವಂಥದ್ದಕ್ಕೆ ಇದು ಸರಿಯಾದ ಕ್ರಮ ಅಲ್ಲ. ಇದನ್ನು ಸಿಂಗಲ್ ವಿಂಡೋ ಮಾಡಬೇಕು. ಈ ಬಗ್ಗೆ ಕೂಡಲೇ ಜಿಲ್ಲಾಧಿಕಾರಿಗಳು ಎಲ್ಲ ಪೊಲಿಟಿಕಲ್ ಪಾರ್ಟೀಸನ್ನು ಕರೆದು ಮಾತುಕತೆ ಮಾಡಬೇಕು. ಮತ್ತು ಜನರಿಗೆ ಚುನಾವಣೆ ಅಂತ ಹೇಳೋದು ಭ್ರಮೆ ಅಲ್ಲ. ಚುನಾವಣೆ is a friendly fight, ಡೆಮೋಕ್ರಸಿಯ ಒಂದು ಭಾಗ, ಅದು ಪ್ರಮುಖವಾದ ಭಾಗ. ಅದನ್ನು ಒಳ್ಳೆ ರೀತಿಯಲ್ಲಿ ನಡೆಯುವಂತೆ ಮಾಡಬೇಕು ಅಂತ ಹೇಳುವಂಥ.